ಅಹಮದಾಬಾದ್ನಲ್ಲಿ ನಡೆದ IPL ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೂವತ್ತೆರಡನೇ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಅತಿದೊಡ್ಡ ಗೆಲುವನ್ನು ದಾಖಲಿಸಿದೆ. ಡೆಲ್ಲಿ ಆರು ವಿಕೆಟ್ಗಳಿಂದ ಗುಜರಾತ್ ಟೈಟನ್ಸ್ ತಂಡವನ್ನು ಮಣಿಸಿ ಟೂರ್ನಿಯಲ್ಲಿ ಮೂರನೇ ಗೆಲುವನ್ನು ದಾಖಲಿಸಿದೆ. ಟಾಸ್ ಸೋತ್ರೂ ಮೊದಲು ಬ್ಯಾಟಿಂಗ್ ಮಾಡಿದ ಗುಜರಾತ್ ತಂಡ ರನ್ ಕಲೆ ಹಾಕೋದಕ್ಕೆ ಪರದಾಟ ನಡೆಸಿತು. ಗುಜರಾತ್ ತಂಡ ಹದಿನೇಳು ಪಾಯಿಂಟ್ ಮೂರು ಓವರ್ಗಳಲ್ಲಿ ಎಂಬತ್ತೊಂಬತ್ತು ರನ್ಗಳಿಗೆ ಆಲ್ಔಟ್ ಆಯಿತು. ಈ ಗುರಿಯನ್ನ ಬೆನ್ನಟ್ಟಿದ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಎಂಟು ಪಾಯಿಂಟ್ ಐದು ಓವರ್ಗಳಲ್ಲಿ ನಾಲ್ಕು ವಿಕೆಟ್ ನಷ್ಟಕ್ಕೆ ತೊಂಬತ್ತೆರಡು ರನ್ ಗಳಿಸಿ ಅಬ್ಬರಿಸಿತು. ಈ ಜಯದ ಮೂಲಕ Rishab Pant ಪಡೆ ಆರು ಅಂಕಗಳೊಂದಿಗೆ ಆರನೇ ಸ್ಥಾನಕ್ಕೆ ಬಡ್ತಿ ಪಡೆಯಿತು. ಗುಜರಾತ್ ಕೂಡ ಏಳು ಪಂದ್ಯಗಳಲ್ಲಿ ಆರು ಅಂಕ ಕಲೆ ಹಾಕಿ ಏಳನೇ ಸ್ಥಾನದಲ್ಲಿದೆ. ಇದಕ್ಕೂ ಮುಂಚೆ ಎರಡ್ ಸಾವಿರದ ಒಂಬತ್ತರಲ್ಲೂ ಡೆಲ್ಲಿ ತಂಡ ನಾಲ್ಕು ಪಾಯಿಂಟ್ ಐದು ಓವರ್ಗಳಲ್ಲೇ ಗೆಲುವು ಸಾಧಿಸಿತ್ತು. ಆದರೆ ಆ ಪಂದ್ಯದಲ್ಲಿ ಮಳೆಯಿಂದ ಡೆಲ್ಲಿ ತಂಡ ಕೇವಲ ಆರು ಓವರ್ಗಳ ಬ್ಯಾಟಿಂಗ್ ಮಾಡಬೇಕಾಗಿದ್ದ ಕಾರಣ ನಾಲ್ಕು ಪಾಯಿಂಟ್ ಐದು ಓವರ್ಗಳಲ್ಲೇ ಗುರಿಯನ್ನ ಬೆನ್ನಟ್ಟಿತ್ತು. ಇನ್ನು ಈ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಬೌಲರ್ಗಳು ಅದ್ಭುತ ಪ್ರದರ್ಶನ ನೀಡಿದ್ರು. ಡೆಲ್ಲಿ ಕ್ಯಾಪಿಟಲ್ಸ್ ಬೌಲರ್ಗಳ ವಿರುದ್ಧ ಗುಜರಾತ್ ಟೈಟನ್ಸ್ನ ಇಡೀ ತಂಡ ಇಪ್ಪತ್ತು ಓವರ್ಗಳ ಬ್ಯಾಟಿಂಗ್ ಮಾಡೋದಕ್ಕೂ ಕೂಡ ಆಗಲಿಲ್ಲ. ಗುಜರಾತ್ ಹದಿನೇಳು ಪಾಯಿಂಟ್ ಮೂರು ಓವರ್ಗಳಲ್ಲೇ ಆಲ್ಔಟ್ ಆಯಿತು. Mukhesh Kumar ಮೂರು ವಿಕೆಟ್ ಪಡೆದ್ರು. Ishant Sharma ಹಾಗೆ ಟ್ರಿಸ್ಟಾನ್ ಸ್ಟಬ್ಸ್ ಎರಡು ವಿಕೆಟ್ ಪಡೆದ್ರು. ಅಕ್ಷರ್ ಪಟೇಲ್ ಹಾಗೆ ಖಲೀಲ್ ಅಹಮದ್ ತಲಾ ಒಂದೊಂದು ವಿಕೆಟ್ ಪಡೆದ್ರು. ಇನ್ನು ಗುಜರಾತ್ ತಂಡದ ಪರ Rashid Khan ಮೂವತ್ತೊಂದು ರನ್ಗಳ ಇನ್ನಿಂಗ್ಸ್ ಆಡಿದ್ರು. ಒಂದ್ ವೇಳೆ ಇವರು ಕೂಡ ಸಿಂಗಲ್ ಡಿಜಿಟ್ನಲ್ಲಿ ಕೆಲಸ ಮುಗಿಸಿದ್ರೆ ಅಲ್ಪ ಮೊತ್ತಕ್ಕೆ ಆತಿಥೇಯ ತಂಡ ಕುಸಿತ ಇತ್ತು. ಮಧ್ಯಮ ಕ್ರಮಾಂಕದ ರಾಹುಲ್ ತೆವಾಟಿಯಾ ಹತ್ತು, ಸಾಯಿ ಸುದರ್ಶನ್ ಹನ್ನೆರಡು ರನ್ ಗಳಿಸಿದ್ರು. ಇದೇ ಹೆಚ್ಚು. ಇನ್ನು ಈ ಗುರಿ ಬೆನ್ನಟ್ಟಿದ ಸಂದರ್ಭದಲ್ಲಿ ಜೇಕ್ ಫ್ರೇಸರ್ ಮೆಕ್ಕರ್ಕ್ ಗರಿಷ್ಠ ಇಪ್ಪತ್ತು ರನ್ ಗಳಿಸಿದ್ರು. ಆದರೆ ಶಾಯ್ ಹೋಪ್ ಹತ್ತೊಂಬತ್ತು ರನ್ ಗಳಿಸಿದ್ರು. Rishab Pant ಹದಿನಾರು ರನ್ ಗಳಿಸಿ ಅಜೇಯರಾಗಿ ಮರಳಿದ್ರು. ಅಭಿಷೇಕ್ ಪೌರೆಲ್ ಕೂಡ ಹದಿನೈದು ರನ್ಗಳ ಕೊಡುಗೆ ಕೊಟ್ಟರು.